ಅಯ್ಯೇ, ಇದೇನು ನಮ್ ತೋಟ.
ಹಾ ಹಾ, ಚಂದ ಐತಿ.
ಹ್ಮ್, ಒಟ್ಟು ಕಬ್ಬ ಐತೆ ಅಲ್ಲಿ. ಎಲ್ಲಿ ತನ ನೋಡ್ತಿ ಅಲ್ಲಿ ತನ ಕಬ್ಬ ಅದ. ಬಾಳ ಹೋದ್ ಸಲ ಐದ್ನೂರು ಟನ್ ಆಗಿತ್ತು, ಈ ಸಲ ಏಟ್ ಆತನ.
ಸಾ ಇಲ್ಲಿಂದ ಬಿಜಾಪುರ ಮಟ್ಟ ಬರೇ ಕಬ್ಬರಿ ನಮ್ದರಿ
ಹೌದೇನ್?
ನಮ್ದೇ ಅದೆಲ್ಲ.
ಒಂಜರ ಹೆಚ್ಚಿಗೆ ಆತೇನೋ?
ನಮ್ದರಿ ಎಲ್ಲ.
ಏನ್ ಸಾಕೈತಿಲ್ಲ ನಿನ್ನ ಕಾಲಾಗ? ಸಣ್ಣವನ ಏನ್ ಮನ್ಸಿಗೆ ಹಚ್ಕೋಬೇಡ. ಹ್ಮ್
ಹಾ, ಇಲ್ಲ, ನೀನು ನನ್ ಮಗ ಇದ್ದಂಗ.
ಮನ್ಸಿಗೆ ಹಚ್ಕೋಬ್ಯಾಡ್ರಿ ಸಣ್ಣ.
ಹ್ಮ್
ಯವ್ವ ಮಗ ಅಂತೂ.
ಹಂಗೆ ಸಣ್ಣ ಸಣ್ಣ ಎಲ್ಲ ಬಟ್ಟೆ ಹಾಕು ಇರ್ಲಿ.
ನನ್ ಮಗ ಅಲ್ಲ ನೀ.
ಏ ಯಾಕ್ಲೆ
ರೀ ರೀ ನಡ್ರಿ, ನನಗೆ ಹಸುವಾಗ್ಯದ.
ಹೊಸೈತಾ?
ಹಾ ಪವಿ, ಹಸುವಾಗ್ಯದ?
ಹಾ, ನಂಗೂ ಹಸುವಾಗೈತಿ.
ನಡ್ರಿ ನಡ್ರಿ, ಮನೆ ಕಡೆ ಹೋಗಮ್ ನಡ್ರಿ ನಡ್ರಿ ನಡ್ರಿ.
ಹಾ, ಬನ್ನಿ.
ಶಿರ್ಷ, ನಿಮ್ಮ ಅಪ್ಪ ಎಲ್ಲನಪ್ಪ?
ಹಾ, ನನ್ಗೇನ್ ಗೊತ್ತೇವ?
ಏನ್ ಗೊತ್ತಂದ್ರ ಏನ್ ನೋಡ್ತೀವೋ? ಏನ್ ನೋಡ್ತೀನಿ ಮನಿ ಮುಂದೆ ಏನ್ ನೋಡ್ತಿ?
ಏನುಂಟು ಈಗ ಸಿರಿ ಎತ್ಕೊಂಡೆ?
ನಾ ಒಂಜಾರ ಇದಕ್ಕ ಪಿನ್ ಹೋಗ್ಯದತ್ತ ಹಾಕಿಸ್ಕೊಂಡ್ ಬರ್ತೀನಿ.
ಹ್ಮ್
ರಾತ್ರಿಗೆ ಅದು ಇಡ್ಲಿ ಮಾಡ್ಬೇಕಂತೇಳಿ ಹಿಟ್ ಹಾಕಿದ್ದೆ, ಯಾಕ ಗುಡ್ರಕ್ ಅಂದ್ಬಿಡ್ತದು.
ಹ್ಮ್ ಅದಕ್ಕ ಅಪ್ಪ ಒಳಗ್ ಕುಂತಾನ ನೋಡ, ಅವ್ನ್ ಕಳಸು.
ಹ್ಮ್, ಅದಕ್ಕಲೆ. ಹ್ಮ್, ಇಲ್ಲ ಒಳಗಿಲ್ಲ,
ಮನ್ಯಾಗಿಲ್ಲನ?
ಮನ್ಯಾಗ ಇಲ್ಲೋ, ಅದಕ್ಕಲ್ಲೇ ನಾನೇ ಹೋಗಿ ಬರ್ತೀನಿ. ಒಂಜರ ಊರಾಗ ಹೋಗಿ ನೋಡ್ಕೊಂಡ್ ಬರ್ತೀನಿ.
ಇಲ್ಲ, ಅದ ನಿನ್ ಗೆಳತಿ ಜೊತೆ ಓಡಗೇನ ನೋಡಿಲ್ಲ.
ಏನಿಲ್ಲ ಹೋಗ್ತೀವ ಬಂಗಾರದಂತ ನನ್ನ ಗಂಡಗ.
ಯಾಕ?
ಅಯ್ಯೋ ದೇವ್ರೇ, ಎಂತ ಮಾತಾಡ್ತೀವೋ ಹುಚ್ಚ.
ಹ್ಮ್
ದೇವ್ರಂತ ಗಂಡಗ ಅಂತವೆಲ್ಲ ಹೇಳಕ್ ಹೋಗ್ಬೇಡ.
ಇನ್ನು ಚಂದಾಗ ಮುದ್ದಾಗಿ ಸಾಕಿತ್ತಂದ್ರ ಎಟ್ಟಿರ್ತೈತೆ ನಿಂದು.
ನಿಮ್ಮ ಅಪ್ಪನ ನಿಮ್ಮ ಅಪ್ಪನ ಹ್ಮ್ ನನಗ ಎಲ್ಲ ತಂದು ಕೊಟ್ಟನು ಅಂತವನಿಗೆ ನೀ ಏನು ಅಲ್ಲಕ್ ಹೋಗ್ಬೇಡ. ನನ್ನ ಮ್ಯಾಲ ಪಂಚ ಪ್ರಾಣಿ ಇಟ್ಟನು. ಹ್ಮ್ ಹ್ಮ್ ಹೌದು ಹೌದು, ನೀ ಹಿಂಗೆಲ್ಲ ಮಾತಾಡಿ ನನ್ನ ಬಲಿ ಮರ್ಯಾದೆ ಕಳ್ಕೊಳಕತ್ತೀನಿ.
ಒಂದಲ್ಲ ಒಂದ್ ದಿನ ಬತ್ತಿ ಇರ್ತಾ ನೋಡಿ, ಯೋಚನೆ ಮಾತಾಡು.
ಹ್ಮ್, ಉಣ್ಣಾಕ ಉಣ್ಣಾಕ ಏನದ?
ಉಣ್ಣಾಕೇನಿಟ್ಟಿ? ಹ್ಮ್,
ಶಗುನಿ ಶಗುನಿ, ಓ ಉಣ್ಣು ಹೋಗು.
ಉಂತಿನ ಹೋಗು.
ಹ್ಮ್, ನಾನೇ ಮಿಕ್ಸರ್ ರಿಪೇರಿ ಮಾಡ್ಕೊಳಕ್ ಹೊಂಟೀನಿ. ಹ್ಮ್, ಉಣ್ಣಾಕ್ ಹೋತನತ್ ಉಣ್ಣಾಕ.
ಬರೇ ಬಡಿತಾಳ ಬರೇ.
ಹ್ಮ್.
ಹಳಿ ಲವರ್ ಮನಿಗ್ ಬಂದಾಳೋ ನೋವನ, ಈಗ ಓಡೋಗಿ ಲಗ್ನ ಆಗಮಲ್ಲತ್ತಾವ ನೋವನ. ನನ್ ಚಂದ್ರಿಗೆ ಏನ್ ಹೇಳ್ಬೇಕು ಏನಿಲ್ಲ, ಆಕಿ ಗೊತ್ತಾದ್ರ ಆಮೇಲೆ ರಪ್ಪ ನನ್ನ ಹಣೆ ಬರ ಚಂದಿಲ್ಲ ಅವನವನ. ಓಡೋಗಿ ಲಗ್ನ ಆಗ್ಬೇಕಾ? ಇದು ಆಸ್ತಿ ಗಿಸ್ತಿ ಎಲ್ಲ ಐತಲ್ಲಿ ಬಂಗಾರ ಯವ್ವು ಎಲ್ಲ ಹೋತಲ್ಲ ಇದು. ಏನ್ ಮಾಡ್ಬೇಕು ನೋವನ?
ಎಲ್ಲಿ ಹೋದ ಇವ? ಹಾ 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 ಹಾ, ಇಲ್ಲಿ ಕುಂತಾನೆ.
ಏನ್ ಮಾಡ್ತೀನಿ?
ಏ ಹಿಂಗ್ಯಾಕ್ ಸುಮ್ ಕೂತೀನಿ ಬಂದು?
ಇಲ್ಲೇ ಕುಂತಿ?
ಹಾ
ಇಂತ ದೊಡ್ಡ ಮನಿ ಕಟ್ಸಾನಲ್ಲ ನಿನ್ನ ಮಾವ, ಆರಾಮ್ ಕುಂದ್ರಬೇಕಿಲ್ ಕುರ್ಚಿ ಹಾಕೊಂಡ್ ಮುಂದ ಹುಡುಬೇಕ್ನ ಯಾಕೆ ಹಿಂಗ ಅಡ್ಯಾಡತ್ತಿ?
ಹ್ಮ್ ಏ ಸುಮ್ಮ ಕೂತೀನಿ, ಗಾಳಿ ಭಾಳ ಗಾಳಿ ಅದಲ್ಲಿ.
ಓಹೋ, ಅಲ್ಲಿ ಅಂಗಳದಾಗ ಭಾರಿ ಗಾಳಿ ಐತಲ್ಪ, ಇಲ್ಲೇ ಬಂದ್ ಅಡ್ಕೊಂಡ್ ಇಲ್ಲಿ ಕುಂತಿ.
ಹೌದು, ಯಾವ ಹೋತಿ ಊರಿಗೆ?
ನಾ ಯಾಕೆ ಹೋಗ್ಬೇಕ?
ಹಾ
ನಿನ್ನ ಕರ್ಕೊಂಡನ ಹೋಗ್ತೀನಿ.
ನಾನು ಕರ್ಕೊಂಡು ಹೋತೆ?
ನೀ ಬರ್ತಿಲ್ಲ ಅಷ್ಟೇ,
ಹ್ಮ್ ಬರ್ತೀನಿ ಅಂತ ಹೇಳಿ ಮತ್ತೆ ಚಂತ ಕೇಳ್ತೇನು ಈಗ.
ನಡಿ ಹೋಗುಮ. ಸರಳ ಬರ್ತೀಯ? ನಿಮ್ಮ ಮಾವ ವಿಡಿಯೋ ಕಾಲ್ ಮಾಡ್ಬೇಕು.
ಏ ಮಾಡ ಮಾಡ್ಬೇಡ,
ಮತ್ ನಿನ್ ಹೆಂಡತಿಗೂ ಲೈವ್ ತೋರಿಸ್ತೀನಿ ನೋಡ್ ಮತ್ತ.
ಏ ಹಂಗ ಮಾಡಂಗಿ ಮತ್ತೆ ಬೇಡ. ನಡಿ ಬರ್ತೀನಿ ನಡಿ, ಬ್ಯಾಗ್ ತಗೊಂಡಿ ಬರ್ತೀನಿ.
ಬಾ ಮತ್ತ ನಡಿ. ಹಿಂಗೆ ಹೇಳಿದ್ರೆ ಬರಂಗಿಲ್ಲ, ಬಾ ಬಾರೋ. ಹೇ ಬಾ ಪಟ್ನ, ಯಾರು ಇಲ್ಲ ಬಾ.
ನನ್ನ ಮಾತು ಕೇಳ ಬೇಡ,
ಹಿಡ್ಕೋ ಬ್ಯಾಗ್ ತಗೋ ಪಟ್ನ ಪಟ್ನ ಬ್ಯಾಗ್ ಹಾಕೋ.
ಕೇಳ ಮಾತು ಬೇಡ, ಕೇಳು. ಏ ಪವಿ, ನನ್ನ ಮಾತು ಕೇಳ ಬೇಡ
ಬರ್ತೀಯ ಇಲ್ಲ ಮುಚ್ಕೊಂಡ, ಇಲ್ಲ ಊರ್ ಮನೇಲಿ ಕುಡಿಸ್ಲು.
ನಡಿ.
ಬಾ ಮತ್ತ.
ಯಾ ಬೇಡ
ಏ ಬಾರೋ ಬಾ, ನಿನ್ನ ಅವ್ನ್ ಪಟ್ನ ಬಾ,
ಇಷ್ಟ ಆಡಲಕ್ಕ ಗಲ್ಲು ಗಲ್ಲು ಗೆಜ್ಜೆ ಕಾಟೀನಿ, ಶೆಟ್ಟಿಗ್ ಬಾ ಸಣ್ಣಿ ಬಾ ಸಣ್ಣಿ ಶೆಟ್ಟಿಗ್ ಬಾ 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 ಶೆಟ್ಟಿಗ್ ಬಾ. ಬರೋಲ್ಲ ಯಾವ.
ಪವಿ, ನನ್ನ ಮಾತು ಕೇಳ ಬೇಡ.
ಸುಮ್ಮನೆ ಬಾರೋ ಪಟ್ನ.
ಯಾ ನಾಳೆ ಹೋಗ್ಬಿಟ್ಟು ಬಾ.
ಏ ಬಾರೋ, ಎಷ್ಟು ನಾಟಕ ಮಾಡ್ತಿ, ಬಾ ಬಡ ಬಡ ಹೋಗೋಣ.
ಪವಿ, ನಿನ್ನ ಗೆಳತಿಗೆ ಮೋಸ ಮಾಡ್ತಿ? ನಿನ್ನ ಗೆಳತಿದಾಕಿ.
ನನ್ ಗೆಳತಿ ನನಗ್ ಮೋಸ ಮಾಡಿ ಸರಿ ಅಲ್ಲ?
ಹ್ಮ್ ಅಕ್ಕಿಯಲ್ಲಿ ಮೋಸ ಮಾಡ ನಾ ಮಾಡೀನಿ, ಅಕ್ಕಿ ಯಾಕೆ ಕೊಡ್ತಿ ಶಿಕ್ಷೆ ಅಂತ ನಾ ಅಂತೀನಿ.
ಇಬ್ರು ಸೇರಿ ಒಟ್ಟು ಮೋಸ ಮಾಡಿರಲ್ಲ, ನನ್ ಜೀವನ ಅಂತ ಹಾಳು ಮಾಡಿರಿಲ್ಲ.
ನನ್ನ ಮಾತು ಕೇಳ ಬೇಡ,
ನೀನಾರ ಮೋಸ ಮಾಡ್ಲಿ, ಆಕ್ಯಾರ ಮೋಸ ಮಾಡ್ಲಿ, ಒಟ್ ಇಬ್ರು ಕೂಡ ನನ್ ಜೀವನ ಹಾಳು ಮಾಡಿರಿ. ನನಗದೆಲ್ಲ ಗೊತ್ತಿಲ್ಲ, ನೀ ನಂಗ್ ಬೇಕಂದ್ರ ಬೇಕು. ಬಾ ಈಗ ನನ್ ಜೊತೆ ಸರ.
ನನ್ನ ಮಾತು ಕೇಳ ಬೇಡ.
ಬಾರೋ
ಈಗ ನಾ ಹೇಳಿ ಕೇಳು, ನನ್ನ ಮಾತು ಕೇಳ ಬೇಡ.
ಬಾ, ಎದ್ದ ಹೇಳ್ತೀನಿಲ್ಲ. ಏನ್ ಬೇಡ ತಗೋರ ಪಿಸ್ರ ಬ್ಯಾಗ್ ಹಿಡ್ಕೊಂಡ್ ಬಾ, ಎದ್ದ ಬಾ ಮ್ಯಾಲ. ಏ ಬಾ ಅಂತ ಹೇಳ್ತೀನಿಲ್ಲ,
ಐತ್ ತಗೋ, ಹೊಡಿತೇಕ.
ನಡಿ. ಇಲ್ಲ ಟೈಮ್ ಇಲ್ಲ, ನೀ ಎದಕ್ಕೆ ಹಿಂಗ ಮಾಡ್ಕೊಂಡ್ ನಿಂತಿ? ನಡಿ ಬೇಡ ಬೇಡ. ಆ ಏನಂತ ಕಣ್ ಮಾತ್ ನನಗ್ ಸುಳ.
ಆಯ್ತು ಹೋಗು,
ಯಪ್ಪ ಯಪ್ಪ, ಎಲ್ಲಿ ಹೊಂಟಿ?
ಬಾರೋ.
ಬಿಟ್ಟು ಬರ್ತೀನಿ ಅವ್ರಿಗೆ.
ಎಲ್ಲಿ
ಇಲ್ಲಿ ಮನೆಗಂತ ಅಲ್ಲಿ ಬಿಟ್ಟು ಬರ್ತೀನಿ.
ಅವು ಹೇಳಾರ್ದ ಹೊಂಟಾರ?
ಇಲ್ಲ ಅವಾಗ ಹೇಳಂತ.
ಅಕ್ಕಿ ತಂದಿದ್ ಇದೊಂದ್ ಬ್ಯಾಗ್ ಇದನ್ನೇ ಹಾಕೋಯತ್ತಿ.
ಇದು ಯಾರ್ದು ಯಾರ್ದು ಇದು?
ಅದು ಎಕ್ಸ್ಟ್ರಾ ನಾನು ಡ್ರೆಸ್ ಬಾಳ ಆಗಿದ್ದಲ್ಲ, ನಿಮ್ಮಪ್ಪ ಬಾಳ್ ಕೊಡ್ಸಿದ್ ನನಗ.
ಹಾ ಬಿಟ್ಟು ಬರ್ಲಾ ಬಸ್ ಸ್ಟ್ಯಾಂಡಿಗೆ?
ಇಲ್ಲ, ಇದು ನಮ್ಮ ಮನೆ ಅಂದ್ರೆ ಬ್ಯಾಗ್.
ಏ ಎಷ್ಟ್ ಹೇಳ್ಬೇಕ ನಿನ್ಗ, ಸುಮ್ ಹೋಗ,
ಏ ಏ ಮನೆ ಹೋಗಿ.
ಏ ಅಕ್ಕ, ನಮ್ಮ ಅಪ್ಪನ್ ಕರ್ಕೊಂಡು ಹೊಂಟಿ ಯಪ್ಪ ಬಡ ಆತವ.
ಸುಮ್ ಹೋಗ ಹೇಳ್ತೀನಿಲ್ಲ.
ಏ ಬಿಟ್ಟು ಬರ್ತೀನಿ, ಬಿಟ್ಟು ಬರ್ತೀನಿ ಇದು.
ಯಪ್ಪ ಹೋಗ್ಬನ್ನಿ, ಹೋಗ್ಬೇಡಪ್ಪನಿ. ಯಪ್ಪ ಎಲ್ಲಿ ಹೊಂಟಿ ಕರೆಯಾಳ?
ಏ ಬಿಟ್ಟು ಬರ್ತೀನಿ ಬಸ್ ಸ್ಟ್ಯಾಂಡಿಗೆ.
ನಿಮ್ಮ ಕಲ್ಲ ತಂದ್ ಹೇಳ್ತೀನಪ್ಪ, ಎಲ್ಲಿ ಹೊಂಟಿವಳು?
ಏ ಕೈ ಬಿಡ, ಎದಕ್ ಹಿಡ್ಕೊಂಡ್ ಬರಾಕತ್ತಿ ಕೈ? ನಡಿ ಮನಿಗೆ.
ಏ ನೀವ್ಯಾರ ಹೋಗ್ಲತ್ಗ?
ಏ ನೀ ಯಾರ?
ನಮ್ಮ ಅಪ್ಪನ್ ಕರ್ಕೊಂಡು ನೀ ಎದ್ಕೊಂಡ್ರಿ
ನಿಮ್ಮ ಅಪ್ಪ ಅದಕ್ಕಿಂತ ಮುಂಚೆ ಅವ ನನ್ ಲವರ್ ಅದಾನ.
ಏನ
ನನ್ ಲವರ, ನಾ ಈಗ ಅವ್ನ ಲಗ್ನ.
ಏ ಅವ್ನಿಗೆ ಯಾಕೆ ಹೇಳ್ತಿ?
ನೀನ್ ಲವರ್?
ಅವ ಅಡಿಗೆ ಕೇಳತಿ.
ನಮ್ಮವ್ವ ನಮ್ಮವ್ವ ಅದ.
ಏ ನಿಮ್ಮ ಅವ್ವ ಏನ ನಿಮ್ಮ ಅವ್ವ ಏನ್ ಹೇಳ್ತಾಳ ಕೇಳಿಸ್ಕೋ.
ಏ ನಮ್ಮ ಹಾ
ಅವನ್ನ ಈಗ ನಾನ್ ಲಗ್ನ ಕರ್ಕೊಂಡ್ ಹೊಂಟೇನಿ, ಸುಮ್ನೆ ಮನೆಗೆ ಹೋಗು. ಹೇಳ ಅರ್ಥಕತ್ತಿರ?
ಲಗ್ನ ಆಗ ಏ ಯಪ್ಪ ಯಪ್ಪ ಹೋಗ್ಬೇಡ ನೀ. ಎಲ್ಲಿ ಹೋಗ್ತಿ ಮಗನ? ಎಲ್ಲಿ ಹೋಗ್ತಿ? ಎಲ್ಲಿ ಹೋಗ್ತಿ?
ಏ
ಎಲ್ಲಿ ಹೋಗ್ತಿ? ಹೋಗಿ ಮೋಸ ಮಾಡಿ ಕಾಲ ಕಟ್ತಿಂದ
ಏ
ಕಾಲಲ್ಲೇ ಬಿಡು ನೀನು.
ಹೋಗಡೆ.
ನಿನ್ನ ಕಲ್ತಿ.
ಏ ತೆಲಗಿರ್ ಕಟ್ಟತ್ತೆ ನಿನಗ?
ಯಪ್ಪ ನಾ ನಿನ್ಗೆ ಹತ್ತು ಬೇರೆ ಹಾಕ್ತೀನಿ.
ಏ ಬಸ್ ಸ್ಟ್ಯಾಂಡ್ ಬಿಟ್ಬಿಡ್ತೀನಿ ಹೋಗಿ.
ಎಲ್ಲಿ ಹೊಂಟಿ ನೀನು? ಯಾವ ಬಸ್ ಸ್ಟ್ಯಾಂಡ್? ಅವಾಗ ಏನಾರ ಬಸ್ ಸ್ಟ್ಯಾಂಡ್ ಹೋಗ್ತ್ಯಾ? ನಮ್ಮ ಹೋಗಿ ಮೋಸ ಮಾಡಿ.
ಏ ಬಿಡ ಕಡೆ.
ಏ ಏನ್ ಬಿಡ್ಬೇಕ್ರಿ? ಏನ್ ಬಿಡ್ಬೇಕ?
ಏನೇನ್ ಬಿಡ್ಬೇಕ ಸುಮ್ನ?
ನಮ್ಮ ಅಪ್ಪನ್ ಕರ್ಕೊಂಡ್ ಎಲ್ಲ ಹೊಂಟ್ರಿ ನೀವು?
ಏ ಅಪ್ಪ ಅನ್ನಕ್ ಹೋಗ್ಬೇಡ ಅವಂಗ,
ಏ ಬಸ್ ಸ್ಟ್ಯಾಂಡ್ ಹೊಂಟಿನ ಹೋಗು.
ಹಾ ಮತ್ತೇನ್ ಅನ್ಬೇಕ್ರಿ?
ಅಪ್ಪ ಅನ್ನಕ್ ಹೋಗ್ಬೇಡ ಅವಂಗ. ಅವ ನನ್ ಲವರ್ ಅದನ್. ಬಾ ನೀನ್.
ಏ ನಿಂಗ್ ಲವರ್ ಇದ್ರ ನನ್ಗೆ ನಮ್ಮ ಅಪ್ಪ ಅದನ್ರಿ ಅವ. ಯಾಕ್ರಿ?
ರೀ
ಯಾಕೆ ಇರ್ತು?
ಹಾ
ಸೂರಿ
ಎಲ್ಲುಂಟಿ?
ಹೋಗ್ಬಿಡ್ ಹೋಗ್ ಮನಿಗೆ, ಮನಿ ಕಡೆ ಹೋಗ.
ಏ ಯಾಕ್ರಿ? ಎದಕ್ಕ ನೀ
ಎದಕ್ ಹೇಳಕತ್ತಿ ನೀನ?
ಏ ಬರ್ತೀನಿ ಹೋಗಲೇ, ಬರ್ತೀನಿ ಹೋಗು.
ಎದಕ್ಕುಂಟ್ರಿ ನೀವು? ಹಾ ನೀ ಎದಕ್ಕುಂಟ್ರಿ? ನಾ ಬಿಡಂಗಿಲ್ಲ, ಏನ ಹೋಗಲ್ಲ.
ಏ ಸುಮ್ ಹೋಗ, ನಿಂದೇನೈತಿ?
ಏ ಅಪ್ಪ ಎಲ್ಲಿ ಹೊಂಟಿ ನೀನು?
ಏ
ಎಲ್ಲಿ ಹೊಂಟಿ?
ಏ ಬಿಡಲೇ.
ಎಲ್ಲಿ ಹೊಂಟಿ ನೀ? ಎಲ್ಲಿ ಹೊಂಟು ಅಪ್ಪ? ಎಲ್ಲಿ ಹೊಂಟಿ ನೀನು? ಎಲ್ಲಿ ಹೊಂಟಿ?
ಏ ಏನ್
ಹೇಳು ಸೀದಾ ಮನಿ ನಡಿ, ಮನಿ ನಡಿತಿಲ್ಲ.
ಏ ಬಸ್ ಸ್ಟ್ಯಾಂಡ್ ಬಿಡ್ತೀನಿ, ಬರ್ತೀನಿ ನೋಡಿ.
ಯಾವ ಸ್ಟ್ಯಾಂಡ್?
ನಿನ್ ಹೇಳ ಅರ್ಥಕತ್ತಿ ನಿನಗ?
ನಾ ನಿಮಗೇನು ಮಾತಾಡೋದಿಲ್ರಿ.
ನಡಿಯ. ಏ ಬರ ನೀ.
ಎಲ್ಲಿ ಹೋಕ್ಕಿ ಓ ಮಗನ? ಎಲ್ಲಿ ಹೊಕ್ಕಿ ಮಗನ? ನಡಿ.
ಏ
ಏ ಹತ್ತಲೇ.
ಏ ನಿಮ್ ತಲೆಗಡಿಗೆ ಹಾಕ್ತೀನಿ ಯಾಕ್ರಿ?
ಹಾಕ ಹಾಕ ನೋಡು, ಹಾಕ ಕೈ ಬಿಡ, ಬಿಡ್ತೀರಿ ಕೈ.
ಏ ನೀವೇನ್ರಿ?
ಎಷ್ಟು ಅಗರ್ ಒಂದ್
ಎದಕ್ರಿ? ಏ
ಬಿಡು ಸುರ್ಸು ಹೋಗಪ್ಪ, ಬಸ್ ಸ್ಟ್ಯಾಂಡ್ ಬಿಡ್ತೀನಿ ಹೋಗಿ.
ಗೇನಿಲ್ಲ ಎಷ್ಟ್ ನೋಡ.
ಎಲ್ಲಿಗಪ್ಪ ಬರ್ತಾವಣ ಅಪ್ಪ?
ಬಸ್ ಸ್ಟ್ಯಾಂಡ್ ಹಾ ಹೋಗ್.
ನಮ್ಮ ಶಾನೆ ಅವು ಮೋಸ ಮಾಡಕ್ ಹೋಗ್ಬೇಡ ನೀ.
ಏ ಬಸ್ ಸ್ಟ್ಯಾಂಡ್ ಹೊಂಟಿಲ್ಲ ನಾ ಅವ್ರು ಮೂರು ಲಗ್ನ ಆಗ್ತದೆ ಆಕಿಗೆ ಹೋಗ್.
ಬ್ಯಾಡಪ್ಪ ಬ್ಯಾಡ ಬ್ಯಾಡ
ಏ ಅವ್ನ್ ಮಾತ್ ಕೇಳ್ಕೊಂಡಿ ನಿಂತೀನಿ ನೀನ್. ಟೈಮ್ ಆಕತಿ ಬಾ ಅಂತ ಹೇಳ್ತಿದ್ದ ಅರ್ಥಕತ್ತಿ ನಿನಗ?
ಅಪ್ಪ. ಹೆಣ್ಮಗ ಸರಿ ಇಲ್ಲ.
ಅರ್ಥಕತಿ ನಿನಗ ಹೇಳೋದ. ನಡಿ.
ಹಾ ನಡಿ ನಡಿ ಬಾ ಬಾ.
ಓ ಅಪ್ಪ ನಿನ್ಗ ಅರ್ಥ ಆಕತ್ತಿಲ್ಲ ನಾ ಹೇಳೋದು.
ಏ ಏನ್ ಲೇ ನಿಮ್ಮ ಅಪ್ಪ
ಮತ್ತ ಮಗ ಅನ್ನಾರ್ದು ನೋಡ್ ಮತ್ತ.
ಏ ನಡಿಯ ಬಾರ.
ಇದನ್ನ ಹಂಗೆ
ಏ ಏನ್ರಿ? ಏ ನಮ್ಮ ಅಪ್ಪ ಕಾಯ್ ಬಿಡ್ರಿ ಪಾಪ.
ನಿಮ್ಮಪ್ಪ
ಏ ನೀವೇ ಹಿಡಿದ್ರಿ?
ಹಾ ಏನಾಗಿದೆ?
ಹೋಗ ಹೋಗ, ಅದೇ ಸಣ್ಣ ಓದ್ಕೊಂಡ್ ಕುಂದ್ರು.
ಅಯ್ಯೋ ಏನೈತ್ರಿ?
ಹೋಗ ಬಸ್ ಸ್ಟ್ಯಾಂಡ್ ಬಿಡ್ತೀನಿ ಹೋಗ್ಲೆ.
ಏ ಹೋಗ ನಾ ಏನ ಹೋಗ ಅನ್ಸುತ್ತೆ.
ರೀ ರೀ ರೀ
ಅವು ಬಂದಾಳಪ್ಪ. ಏ
ಏ ಕೈ ಬಿಡ.
ಏ
ಯವ್ವ ಬಾಬೆ, ಯವ್ವ ನಾ ಅಂದಿದ್ನಿಲ್ಲ ನಿನಗ.
ರೀ ಯಾಕ್ರಿ ಏನಾಯ್ತು?
ಅಗ ಹಾ ಯವ್ವ ಈ ನಿನಗೆ ಗೆಳತಿ
ಊರಿಗೆ ಹೋಗ್ತಾ ಬಿಟ್ಬಿಡ್ತೀನಿ.
ಊರಿಗೆ ಗೊತ್ತಾಳ
ಹಾ
ನಿನಗೆ ಗೆಳತಿ ಅಪ್ಪನ ಕರ್ಕೊಂಡ್ ಪರಾರಿ ಆಗ್ಯಂತ.
ಹೊರಾರಿ ಯವ್ವ ನನ್ನ ಗಂಡ. ಏ ನಿರಬ ಯಾ ಮಣ್ಣು ನನ್ನ ಗಂಡ ತೊಗೊಂಡ್ ಹೊಟ್ಟಿ ಬಂಗಾರ ಅಂತ ಗಂಡಗ.
ಏ ನಿನ್ನ ಗಂಡಗ ನಾ ತಗೊಂಡ್ ಹೊಂಟಿಲ್ಲ, ನನ್ ಲವರ್ ನನ್ ನೀ ಕಿತ್ಕೊಂಡಿ.
ಹ್ಮ್ ಹ ಹ ಹ ನಾಕ್ ಇತ್ಕೊಂಡ್ರೆ ನಾಲ್ಕು ಮಂದಿ ಲಗ್ನ ಆಗಿನ ನನ್ನ ಗಂಡಗ.
ಹೌದು. ಹಾ ಅದ್ಕಿನ ಮುಂಚೆ ನಿನ್ ಗಂಡ ಅದನಲ್ಲ ಇವ ನನ್ನ ಎರಡಲ್ಲ ಎಂಟು ವರ್ಷದಿಂದ ಲವ್ ಮಾಡಿದಾನ.
ಹ್ಮ್ ಹ್ಮ್ ಹ್ಮ್
ಎರಡ್ ವರ್ಷದಿಂದ.
ಎಂಟು ವರ್ಷ ಎಂಟು ವರ್ಷ ಲವ್ ಮಾಡ್ಯಾನ ನಾನು ನೋಡಿ ಈಗ
ಹಾ ಹೌದು ಕೇಳೋನು.
ಹಾ
ಬಂಗಾರದಂತ ಕೂಸ್ ಕೊಟ್ಟನವ. ನೀ ಅವನಿಗೆ ತೊಗೊಂಡ್ ಹೊಂಟಿ, ನಿನ್ನ ಬಾಯಾಗ ಮಣ್ಣು, ನಿನ್ನ ಇಸ್ಕಾ ಮುರ್ಲಿ
ಏ ಮಾತಾಡಲಿ ನೀ ಹೇಳಕ್ಕೆ ಮುಂದಂತ ಹೇಳಿ.
ರೀ. ನೀವು ಮನಿ ನಡ್ರಿ. ಹಾ
ಯಾಕ್ ಮನಿಗ್ ಹೋಗ್ಬೇಕ?
ಮನೆಗೆ ಹೋಲೆ
ಈಕಿ ನನ್ನ ಗೆಳತಿ ಅಲ್ಲಿಕಿ, ಈಕಿ ಸಾಡೆ ಸತ್ತಿಕ್ಕಿ,
ಬಾ ಅಂತ ಹೇಳಿದೆ ನಿನಗ.
ನಡಿ.
ಈಕಿ ಏನೋ
ನಡಿ
ಯಪ್ಪ ಮನಿಗ್ ಬಾ, ಮನಿಗ್ ಬಾ
ಮಾಡಕ್ ಬಂದಾಳ ನನ್ನ ಮಗನ. ತಮ್ಮ ಲೇ
ಬಾ ಅಂದೆ ನಾನ.
ಯಪ್ಪ, ಸೀದಾ ಮನಿಗ್ ನಡಿ.
ಲೇ ಕರ್ಕೊಂಡ್ ನಡಿಯೋ, ಕರ್ಕೊಂಡ್ ನಡಿ, ನಡ್ರಿ ನೀವು.
ಹ್ಮ್
ಏ ಬಿಡ ನನ್ನ ಲವರ್ಗ.
ಏ ನನ್ನ ಗಂಡಗ ನನ್ನ ಗಂಡ ಬಿಡ್ಲ.
ಸರಿ ಸರಿ.
ನಂಗ ಹೊಡಿತಿ? ನನ್ ನನ್ ಲವರ್ ಅದಾನ.
ನನ್ನ ಗಂಟೆಗೆ ತಗೊಂಡ್ ಹೋಗ್ತೇವೆ, ನನ್ನ ಗಂಟೆಗೆ ತಗೊಂಡ್ ಹೋಗ್ತಿ ನೀನ್
ನನ್ಗ ಹೊಡಿತಿ? ನನ್ ಲವರ್ ಅದಾನವ.
ರೀ. ನನಗೆ ಹೊಡಿತಾಳಲ್ರಿ ಹೊಡಿಬೇಡ ಗೆಳತಿ ಅಂತ ರೀ, ಹೇಳಿದ್ ಕೇಳ್ರಿ.
ಏ ಬಾ. ಏ ಏ ಹೊಡ.
ಯಪ್ಪ
ಅಯ್ಯೋ ಅಪ್ಪು ಬಿಡ್ಬೇಡ ಶಿರ್ಷ.
ಏ ಪಾಪ
ಈಕಿ ಈಗ ಈಕಿ ಕಳಿಸ್ಬಿಡು ಈಕಿ. ಹಾ ನೀ ನೀ ನನ್ನ ಸರ್ವಸ್ವ ತಗೊಂಡ್ ಹೊಂಟೀನಿ, ನನ್ನ ಪಾಲಿನ ದೇವ್ರು.
ಚಂದ್ರಿ, ಮೊದ್ಲ ನಿನ್ನ ಜೀವನ ಹಾಳ್ ಮಾಡಿ ಇನ್ನು ಮತ್ತೆ ಹಾಳ್ ಮಾಡಕ್ ಬರಕ್ ಹೋಗ್ಬೇಡ. ಎಲ್ಲಿ ಸರ್ ಮತ್ತ ಹೋಗ.
ಅಯ್ಯೋ ನಡ್ರಿ ನೀವು, ನೀವು ನಡ್ರಿ ನಡ್ರಿ.
ಸೂರ್ಯ ಬಾ.
ಪೊಲೀಸರ ಪೊಲೀಸರ ನಿಂದ್ರಿ.
ಪೊಲೀಸರ ಯಾವ ಏ ನಿಂದ್ರಿ ಪೊಲೀಸರ ನಿಂದ್ರಿ
ಏ ಪೊಲೀಸರ ನಿಂದ್ರಿ ನಿಂದ್ರಿ. ಆ ಪಾಪರಿ ನಮ್ಮ ಅಪ್ಪನ ಕಿಡ್ನಾಪ್ ಮಾಡ್ಕೊಂಡು ಬರ್ರಿ
ರೀ, ನೀವು ನಿಂದ್ರಿ, ನೀವು ನಡ್ರಿ. ಪೊಲೀಸ್ ಸಾಹೇಬ್ರ ಬರ್ರಿ.
ಬರ್ರಿ ಸರ ಬರ್ರಿ. ಈಗ ಈಕೆ ರೀ ಈಕೆ ಒಳಗ ಹಾಕ್ರಿ ಈಕೆ.
ಏನ ತಗದ ಬಿಡ್ನ ಅಂದ ಆ ಕಡೆ ಹೋಗಿ ಬೀಳ್ತಿ ಎಷ್ಟಿಂದ?
ಹಾ ಈಕಿನ ರೀ ನಮ್ಮ ಅಪ್ಪನ ಕಿಡ್ನಾಪ್ ಮಾಡ್ಕೊಂಡು. ಯಾಕ್ರಿ?
ಸರ್ ಏನೇ ತೋರಿ, ಫ್ಯಾಮಿಲಿ ಮ್ಯಾಟರ್ ತೋರಿ ಸರ್.
ಏನ
ಏ ಬರ್ರಿ ಸರ್ ನೀವು.
ಏ ಏನಾಗ್ಯದ?
ಹಾ
ಏನಾಯ್ತ್ ಏನಾಯ್ತ್ರಿ?
ಸರ್ ಫ್ಯಾಮಿಲಿ ಮ್ಯಾಟರ್ ತೋರಿ ಸರ್.
ಏನ್ ಫ್ಯಾಮಿಲಿ ಮ್ಯಾಟ್ರ್ ಏನಾಗ್ಯದ? ಪಾರ್
ಏ ಬಸ್ಸೇ ಮೇಲೆ ಹೋಗ್ತೀನಿ
ಸೂರ್ಯ ಬರ್ತಿಲ್ಲ?
ಫ್ಯಾಮಿಲಿ ಮ್ಯಾಟ್ರ್ ಇದ್ರ ಮನೆ ಬಗೆಹರ್ಸಬೇಕ್ರಿ, ರೋಡ್ ಮ್ಯಾಗ ಜಗಳ ಆಡತ್ರಿ.
ಹಾ ಹೇಳ್ರಿ ಸರ್, ಇದು ನಿಮ್ ನ್ಯಾಯ ಸರ್.
ಚಂದ್ರಿ, ಹೋಗ್ ಮೈ ಬರ್ತೀನಿ ಬಿಟ್ಟು.
ಅಯ್ಯಪ್ಪ ಸರ ಸರ ಈಗ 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 ಕಳಿಸ್ಬಿಡ್ರಿ ಸರ್. ನಮ್ಮ ಫ್ಯಾಮಿಲಿ ನಮ್ ನಾವ್ ಮನೆಗೆ ಹೋಗ್ತೀವ್ರಿ.
ಕಳ್ಸ್ಬಿಡ್ರಿ ಈಕಿಗೆ. ಈಕಿ ಯಾವಾಗ ಬಂದಾಗ ನಮ್ಮ ಮನಿಯಿಂದ
ಏ ಹೋಗ್ ನೀವು ಮನಿಗ್ ಹೋಗು.
ಹೋರಿ.
ಹೋಗ್ತೀನಿ.
ಬೆಂಕಿ ಹತ್ತತ್ರಿ.
ಸೂರ್ಯ ಬರ್ತಿಲ್ಲ?
ಹಾ ಹಾ ಈಕಿನ ಕಾಲ ಬೆಂಕಿ
ನೋಡಿ
ಏಯ್
ಹತ್ತದ, ನಮ್ಮ ಮನೆ ಸಂಸಾರ ಹೊಡೆದ್ ಹೊಂಟದ.
ಎಲ್ಲಿ ಹೊಂಟಿಯಪ್ಪ, ಎಲ್ಲಿ ಹೊಂಟಿ? ಸೀದಾ ಮನಿ ನಡಿ.
ನೀ ನಡಿ ನೀ ನಡಿ.
ಆ ಅಕ್ಕಿ ಬೆನ್ನಿಂದ ನಡಿ ಮನಿಗೆ.
ಹ್ಮ್
ಬಾ.
ಯಪ್ಪ ಹಾ
ಓ ರೋಡ್ ಮ್ಯಾಗ ಜಗಳ ಆಡ್ತೀರಿ, ಮನಿ ನಡ್ರಿ, ಬಗೆಹರ್ಸಮ್ ಎಲ್ಲಾರು ನಡ್ರಿ.
ಬರ್ರಿ ಬರ್ರಿ ನೀವು ಬರ್ರಿ ಬರ್ರಿ.
ನಡ್ರಿ ನಿಮ್ ಮನಿ ನೀವು.
ಆಕಿ ಕರ್ಕೊಂಡ್ ಬರ್ಬೇಡ್ರಿ ಆಕಿ.
ನಡ್ರಿ ನಡ್ರಿ
ಆಕಿನೇ ಒಟ್ಟು ಬೆಂಕಿ ಹಚ್ಚಿಟ್ಟಾಳ ಮನ್ಯಾಗ.
ಏನ್ ಬೆಂಕಿ ಹಚ್ಚದ?
ಬ್ಯಾಡ್ರಿ.
ಏನ್ ಏನ್ ಬೆಂಕಿ ಹಚ್ಚದ?
ನಡ್ರಿ.
ಹಾ ನಿಂದೆ ಬೆಂಕಿ ಒಟ್ಟು.
ಏನ್ ಬೆಂಕಿ ಹಚ್ಚದ ಅಂದೆ?
ನನ್ನ ಗೆಳತಿ ಅಂತೇಳಿ ಮನೆಗ್ ಕರೆದೇನ, ನನ್ನ ಮನೆಗೆ
ಹಾ ಬರ್ರಿ.
ಹಾ ಕರ್ದಿ. ನನ್ ಲವರ್ನ ಲಗ್ನ ಆಗಿಲ್ಲ.
ಬೆಂಕಿ ಹೆಚ್ಚಾಗತ್ತೀನಿ ನೀವು. ನೀ
ಕಿರ್ಕಿರಿ ಒಳ ನಡ್ರಿ, ಬಡ ಬಡ ನಡ್ರಿ.
ಹಾ ಬರ್ರಿ ಬರ್ರಿ ಬರ್ರಿ.
ಸರ್ ಬರ್ತೀನಿ ರೀ.
ಹಾ ಇವ ಇವನೇ ಇವನ
ಮುಂದೆ ಮುಂದೆ
ನೀವೇನ್ ಮಾಡ್ತೀರಿ ಬಿಡ್ತೀರಿ
ನನ್ನ ಗಂಡ.
ನೋಡ್ತಿ.
ಗೊತ್ತಿಲ್ಲ, ನಂಗ್ ಸೂರ್ಯ ನನ್ ಜೋಡಿ ಕಳ್ಸ್ಬೇಕಷ್ಟೇ.
ಅವನಿಗೆ ಏನು ಮಾಡ್ಬೇಡ್ರಪ್ಪ, ನನ್ನ ಗಂಡನ್
ಅದ್ ಮನ್ಯಾಗ ಬಗೆಹರ್ಸಮ್ ನಡ್ರಿ ಎಲ್ಲಾರಿ.
ತಗೊಂಡ್ ಅಟ್ಟ ಒಳಗ ನಾಟಕ ಹಚ್ಚ ನೀವು
ನನ್ನ ಗಂಡ ಅನ್ರಿ, ಏನು ಅನ್ಬೇಡ್ರಿ ಅವನಿಗೆ.
ಆ
ನಾಟಕ.
ಬರ್ತಾನ ನನ್ನ ಮನೆಗೆ ಬರ್ತಾನ.
ಸುದ್ದಿ ಗಂಡದನಂತಿ.
ಹ್ಮ್ ನನ್ನ ಗಂಡನ.
ಬಾ ಒಳಗಡೆ ಮಾತಾಡೋಣಂತ ನಾಟಕ ಇವ ಹೆಂಗ್ ಸರ್ಗತ್ತೆ ಓಡಂಟ ನೀವ.
ಹ್ಮ್ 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 ಹ್ಮ್
ನಡಿ ಏ ನಡಿ ಒಳಗ್ ನಡಿ
ಏ ನನ್ ಲವರ್ ಯಾಕಂತೀಯೋ ನೀವ್ ಹೇಳು.
ಪೊಲೀಸರೇ, ಆ ಸೂಪನ್ಗಿತ್ತಿ ತರಬೇಡ್ರಿ ಈ ಕಡೆ.
ನಡಿ.
ನಮ್ಮ ಮನೆ ಒಟ್ಟು ಬೆಂಕಿ ಹಚ್ಚಿಟ್ಟ.
ಆ ಯಾಕ್ ಬರೋದಿಲ್ಲ? ನಾ ಬರಾಕೇನ?
ನಾವ್ ಅಲ್ಲಿ ಅವ.
ನನ್ ಜೀವ ಹಾಳ್ ಮಾಡ ನಿನ್ ಗಂಡ.
ಅಯ್ಯವ್ವ.
ಅದ್ ಅದಕ್ಕ ನಷ್ಟ ಪರಿಹಾರ ಕೇಳಕೇನ ಈಗ.
ಹ್ಮ್
ಏನ್ ನೋಡ್ತಿ ಊರ್ ನಾಳೆ ಹೋಗ್ಲಿ.
ಒಬ್ಬರಿಬ್ರು ಗೊತ್ತಾಗತ್ತೆ ನಿಮಗ.
ಬರ್ರಿ ಬರ್ರಿ ಮನ್ಯಾಗ ಕೂತ್ ಮಾಡಮ್ ಸೋಲ.
ಹಾ ಸೋಲು ಗೆಲುವು ಏನ್ ಒಳ ತಗೊಂಡ್ ನಡಿ.
ಏ ಒಳಗಡೆ ಅದಕ್ಕ.
ಏಯ್ ಬರ್ತೀರ ಸರ ಅವ್ರ ಜೋಡಿ ಮಾತಾಡ್ಕ್ಯಾರ?
ಏ ನೋಡು ಯಾರು ಬಂದ್ರ ನೋಡು, ಮುಂದೆ ಯಾರು ಅದಾರ.
ಬಂದ್ರ ನಾ ಏನ್ ಮಾಡ್ಲಿ? ನಾ ಅವ್ರ ಮುಂದೆ ಕಂಪ್ಲೇಂಟ್ ಕೊಡ್ತೀನಿ. ಅವ್ರ ಅವ್ರ ಜೋಡ ಹೋಗಿ ನಿನ್ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ.
ನಿನಗೆ ಅದಕ್ಕೆ ಹೇಳ್ದೆ ಒಂದ್ ತಿಂಗಳು ಹೋಗ್ಲಿ ಸುಮ್ ಕುಂದ್ರ ಅಂತಂದೆ, ಕೇಳಿಲ್ಲ.
ಒಂದ್ ತಿಂಗಳಾದ್ಮೇಲೆ ಇದ ಸುದ್ದಿ ನನಗ್ ಗೊತ್ತಿಲ್ಲ, ನೀ ಬರ್ತೇನಿಲ್ಲ ಅಷ್ಟ್ ಹೇಳಿ ನೋಡ. ಇದ ವಾರ್ನಿಂಗ್ ಕೊಡದ ನಾ ನಿಂಗ.
ಆಯ್ತು ಒಂದ್ ತಿಂಗಳು ಹೋಗ್ಲಿ ಸುಮ್ ಕುಂದ್ರ ಆಟ ಮಾಡ್ತೀನಿ ನೋಡಲ್ಲ ಈಗ.
ಅಪ್ಪ ನಮ್ಮ ಅವ್ವ ಮೋಸ ಮಾಡತ್ತೀವಿ ಮಗನ
ಏಯ್ ಎದು ಕೊಡ್ತೀಯ ನನ್ ಲವರಿಗೆ?
ಗೊತ್ತಾಗಲ್ಲ. ಹಾ
ಅಯ್ಯೋ ನಾನು ಏನ್ ಸಾಕೈತು ನನ್ನ ಗಂಡನ ಮಗ್ಗಲ್ ಹಾಕುತ್ತಿ. ಸರಿ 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 ಸರಿ. ಹೇಳ ಹೇಳ ಏ
ಏಯ್ ನಿನ್ನ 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 ಕುಂದ್ರ ಚಂದ್ರಿಯ ಕಡೆ.
ಯವ್ವ ಎಳದಗೆ ನಿತ್ತಗ.
ನೀ ಬ್ಯಾಗ್ ಒಯ್ದು ಒಳಗಿಡು.
ಯವ್ವ ನಿನ್ ಗಂಡ ನಿನ್ ಗೆಳತಿ ಓಡ್ ಹೊಂಟಾರ. ನೀ ಸ್ವಲ್ಪ ನಾಚಿಕೆ ಮಾನ ಮರ್ಯಾದಿ ಮತ್ ಒಳಗ್ ಕರ್ಕೊಂಡ್ ಬಂದಾಳ ಅಕ್ಕಿನ. ಕಲಸು ಹೆಂಗ್ ಹೋಗ್ತಾರ ನೋಡ್ತೀನಿ ನಾನು. ಕಬಡ್ಡಿ ಬಿಡು ಕೈ.
ಏನ್ ಸಾಕೈತು ನಿನ್ನ ಕಾಲ? ಏನ್ ಕಡಿಮೆ ಮಾಡಿದ್ದೆ ನಿನಗೆ? ಏನ್ ಕಡಿಮೆ ಮಾಡಿದ್ದೆ?
ಏ ನಂದೇನು ತಪ್ಪಿಲ್ಲ, ಹೇಳಿ ಕೇಳು ಚಂದ್ರಿ.
ಏನ್ ತಪ್ಪು ಬೇಕಾಗ್ಯದ ನನಗೆ? ನಾ ಇಟ್ಟು ದೊಡ್ಡ ತಪ್ಪು ಮಾಡಿದಲ್ಲ, ನನಗೆ ಗೆಳತಿ ಅಂತೇಳಿ ಮನ್ಯಾಗ ಕರ್ಕೊಂಡೆ, ನಿನಗೆ ಏನ್ ಕಡಿಮೆ ಮಾಡಿದ್ದೆ ಹೇಳು? ಊರ್ದೆ ಇಟ್ಟು ಹೊಲ ಕೊಟ್ಟಿನಿ, ಇಟ್ಟು ಇಟ್ಟೆಲ್ಲ ಆಸ್ತಿ ಕೊಟ್ಟಿನಿ, ಏನ್ ಏನ್ ಬೇಕಾಗಿತ್ತು? ನಮ್ಮ ಅಪ್ಪ ನನ್ನ ದೇವ್ರಂತ ಹಳೆ ಅಂತೇಳಿ ನಿನಗೆ ಸಾಕು.
ನನ್ನ ಮಾತು ಕೇಳು ಚಂದ್ರಿ.
ಅಯ್ಯಯ್ಯೋ
ಹಾ
ಏ ಯಾಕಿದೇನ್ ಕೇಳ್ತಿ ಹಾಡ?
ಎಂತ ಬಂತ
ನಾ ನಿನಗೇನ್ ಕಮ್ಮಿ ಮಾಡಿದ್ದೆ? ಏ ಯವ್ವ, ಯಾರ ಸದ್ದಾರನ?
ಏ ಗಪ್ಪ ಗಪ್ಪ ಯಾವಾಗ
ಚಂದ್ರಿ ಬಾಯ್ ಮುಚ್ಚ. ಏ ಕೈ ಬಿಡ, ಅಕ್ಕಿನ ಬಿಡ್ತೀನಿ ನನ್ ಮುಂದ.
ಗಪ್ಪ ಯಾವಾಗ
ಎಲ್ಲ ಬಿಡಲ್ಲ ಈಗಿನ.
ಏ ನಾನು ಹೇಳ್ತೇಳೆ.
ನಾನ್ ನಿನ್ ಲವರ್ ಅದೀನಿ, ನನ್ ಮುಂದೆ ಆಕಿ ತಪ್ಕೋತೀನಿ, ನಾಚಿಕೆ ಆಗಲ್ಲ ನಿಂಗ?
ನಾವ್ ಎದಕ್ ಬಂದೇವ್? ನೀವ್ ಮೂರ್ ಮಂದಿ ಜಗಳ ಆಡಂಗಿದ್ರ?
ಅಯ್ಯೋ ಸರ್ ಹೇಳ್ರಿ ಸರ್, ಹೇಳಿ ಅಕ್ಕಿ ಕಳಸ್ರಿ ಹೋಗಲಕ್ಕ, ಆ ಮನೆಗೆ ಇರೋದೇ ಬೇಡ.
ನಾ ಹೋಗಂಗಿಲ್ರಿ, ಕರ್ಕೊಂಡ್ ಹೋಗಕ್ ನಾ ಏನ್ ಕರ್ಕೊಂಡ್ ಹೋಗೋದಾರ.
ಹ್ಮ್
ಲೇ ಮಗನ, ನೀ ಇಬ್ರು ನಡು ಜಗಳ ಹಚ್ಕೆ ನೀ ಹೋಗಿ ನಡು ಕೂತಿ. ಮಗನ ವಾದ್ದೊಳಗ್ ಹಾಕದೆ ಅಂತೇಳಿ ಹದಿನೈದು ವರ್ಷ ವಾಪಸ್ ಹೊರ ಬರ್ಲಿ ನೀ.
ಬ್ಯಾಡ್ರಿ ಸರ್, ಅಕ್ಕಿ ಕಳಸ್ಬಿಡ್ರಿ ಸರ್. ನನ್ನ ಗಂಡಗ, ನನ್ನ ದೇವ್ರಂತ ಗಂಡಗ ಹೊಟ್ಟೆ ಬ್ಯಾಡ್ರಿ, ನಾ ಬಿಟ್ಟು
ಏ ಏನ್ ಮಾಡತ್ತಿ ನೀನು?
ಈಕಿಗೆ ಒಯ್ರಿ ಸರ್, ಈಕಿನ ಕೊಂದ ನಮ್ಮ ಮನೆ ದೀಪ ಹೋದ.
ಈಕಿನ ಈಗಿನ ಈಕಿನ್ ಕರ್ಕೊಂಡ್ ಹೋಗ್ರಿಕಿನ.
ಅಯ್ಯೋ
ಏ ಎಷ್ಟ್ ಹಾರಾಡ್ತಿ ಕುಂದ್ರ, ಲಾಲೆ ನೋಡಿ ಕುಂತ ನಡಕ ಸೋಗ್ಲಾಡ್ ಸುಬ್ಬ. ಹೇಳಕಿಗ್ ಏನಾರ ನನ್ ಜೀವನ ಹಾಳ್ ಮಾಡಿ ಸುಮ್ನ ಹೋಗಿ ನೀನ್ ಓದೋಳ್ ಸ್ಟೇಷನ್ ಹಾಕ್ಸ್ತಾನೆ ನೋಡಿ.
ಹೇಳ್ತೀನಿ, ಹೋಲ್ ಬಿಡು.
ಈಗ ನಾ ಪೊಲೀಸರ ಮುಂದೆ ಏನಾರ ಹೇಳಿದೆ, ನೀ ನನ್ ಜೀವನ ಹಾಳ್ ಮಾಡಿ ನನಗ್ ಗೊತ್ತಿಲ್ದಂಗ ಆಕಿ ಲಗ್ನ ಆಗಿ ನನಗ್ ಹತ್ ಎಂಟರಿಂದ ಹತ್ತು ವರ್ಷ ನನ್ ಜೋಡಿ ಇದ್ದಿ.
ರೀ, ಈಕಿ ಏನು ಬಲಗಾಲ ನಮ್ಮ ಮನ್ಯಾಗ ಬಂತು, ನಮ್ಮ ಮನಿನೇ ಬೆಂಕಿ ಹತ್ತೈತಲ್ರಿ.
ಚಂದ್ರಿ ಚಂದ್ರಿ ಕೇಳಿಸ್ಕೊ ಚಂದ್ರಿ ಇಲ್ಲಿ. ಏ ಸರಿ ನೀನ್ ಇಲ್ಲಿ ಕೇಳಿಸ್ಕೊ, ನನ್ ಗೆಳತಿ ಇದಾಳ, ಆಕಿ ಜೋಡಿ ಜಗಳ ಆಡೋದ್ ಬೇಡ. ಚಂದ್ರಿ ಕೇಳಿಸ್ಕೊ, ಎಂಟರಿಂದ ಹತ್ತು ವರ್ಷ ನಾವಿಬ್ರು ಲವ್ ಮಾಡ್ಕಾರ ಎಲ್ಲಿ ಬೇಕೆಲ್ಲ ಅಡ್ಡಾಡಿ.
ಒಬಾ ನಾ ದೊಡ್ಡ ಲಾರಿ ತೊಗೊಂಡು ಊರ್ದ ಮಂದಿಗೆ ತಂದು ಲಗ್ನ ಅದ ನಿಮಗ. ನೀವು ಎಂಟು ವರ್ಷ ಹಾಕಿನ ಕೂಡ ಯವ್ವ
ಏ ಸುಳ್ಳು ಹೇಳ್ತಾಳಕಿ, ಆಗಿಲ್ಲ.
ಏನ್ ಸುಳ್ಳ ಹೇಳ ಚಂದ್ರಿ, ನಾವಿಬ್ರು ಜಗಳ ಆಡೋದ್ ಬೇಡ, ಕೇಳಿಸ್ಕೊ ಇಲ್ಲಿ ಫಸ್ಟ್ ಏನಾಗೈತೆ ಅನ್ನೋದು ಕೇಳಿಸ್ಕೊ, ನೀನು ಕೇಳಿಸ್ಕೊ. ಸರ್ ಬರ್ರಿ ನೀವು, ನಿಮ್ಗೂ ಹೇಳ್ತೀನಿ. ಇವ ನಿನ್ ಲಗ್ನ ಆಗೋಕ್ಕಿಂತ ಮುಂಚೆ ಎಂಟರಿಂದ ಹತ್ತು ವರ್ಷ ನನ್ ಜೋಡಿ ಲವ್ ಮಾಡ್ಯಾನ, ಎಲ್ ಬೇಕಾದ್ರೆ ಎಲ್ಲ ಅಡ್ಡಾಡಿ ನಾವ್ ಕೇಳ್ಬೇಕಾರ ಇವನ ಹೇಳ್ರಿ.
ನಾ ನಂಬಲ್ಲ, ನಾ ನಂಬಲ್ಲ.
ಏ ಇಲ್ಲ ಚಂದ್ರಿ, ಸುಳ್ಳು ಹೇಳ್ತಾಳಕಿ, ಇಲ್ಲ
ಎಂಟತ್ತು ವರ್ಷ ಅಂದ್ರೆ ನಾ ನಂಬಲ್ಲ.
ಸುಳ್ಳ ಹೇಳಿ ನಿಂತಿನ ಕರೆ
ಖರೆ ಇಲ್ಲ ಅಂತ ಹೇಳ್ತೀನಿಲ್ಲ ಸರ್.
ಏ ಕರೆ ಹೇಳಿ.
ಇಲ್ರಿ, ಸುಳ್ಳು ಹೇಳ್ತಾಳಕಿ.
ಕೇಳ್ರಿ ಸರ್. ಚಂದ್ರಿ ನಿನ್ ಮಗನ್ ಕರ್ಸ್, ಕರ್ಸ್ ನಿನ್ ಮಗಗ ಕರಿ, ನಿನ್ ಮಗ ಕರಿ.
ವಲ್ಲ ವಲ್ಲ, ನನ್ನ ಕೈಲಿ ಆಗಲ್ಲ. ಶಿರೀಷ ಶಿರೀಷ, ನಾ ನಂಬಲ್ಲ.
ಓವ
ಬಾರೋ ನಿಮ್ಮ ಅಪ್ಪ ಏನಾತನ
ಏ ಕುಂದ್ರಲ್ಲ ಇಲ್ಲಿ, ಕುಂದ್ರಿ ಇಲ್ಲಿ. ನಿನ್ನ ಮಗನ್ ತಲಿ ಮೇಲೆ ಕೈ ಇಟ್ಟು ಹೇಳ, ನೀ ನನ್ ಲವ್ ಮಾಡಿದ್ ಕರೆ ಐತೆ ಸುಳ್ಳು ಐತೆ ಹೇಳ.
ಹ್ಞೂ ಖರೆ ಅದ ಚಂದ್ರಿ.
ಸರ್ ಕೇಳ್ರಿ.
ನನಗ ಮೋಸ ಮಾಡ್ದೆ ಎಲ್ಲೋ.
ಏ ಇಲ್ಲ ಮಾಡಿಲ್ಲ
ಹೇ
ಯಪ್ಪ, ನೀ ಹೊಟ್ಟಿಗೆ ಏನ್ ತಿಂತಿ?
ಅಣ್ಣ.
ಅಣ್ಣ ನನಗೂ ಗೊತ್ತೈತಿ, ಒಬ್ಬಾಕಿಗೆ ಮೋಸ ಮಾಡಿ ಒಬ್ಬಾಕಿಗೆ ಇದು ಮಾಡಿದ್ರೆ ಉದ್ದಾರ ಆಕ್ಕಿ ಮಗನ ನೀ.
ಹ್ಞೂ ಏ ಮೋಸ ಮಾಡಿಲ್ಲ.
ಉದ್ದಾರ ಪೊಲೀಸ್ರ.
ಹೊಟ್ಟಿಗೆ ಅನ್ನ ಎಲ್ಲಿ ತಿತ್ತ ನೋನ ಕಾಜು.
ನಿಮ್ ಮಗನ ಒದ್ದ ಎಳ್ಕೊಂಡ್ ಹೋಗ್ರಿ.
ಏ ಅಳಬೇಡ ಚಂದ್ರಿ,
ಸ್ವಂತ ಮಗ ಆಗಿ ನಾ ಹೇಳಾಕತ್ತೀನಿ, ನಮ್ಮ ಅಪ್ಪನ ಒದ್ದ ಎಳ್ಕೊಂಡ್ ಹೋಗ್ರಿ.
ಇಲ್ಲ ಸರ್, ಬ್ಯಾಡ್ರಿ, ಅದೆಲ್ಲ ಏನ್ ಬ್ಯಾಡ್ರಿ, ನಂಗೆ ಇವ್ನ ಜೋಡಿ ಲಗ್ನ ಮಾಡಿಸ್ರಿ.
ಊಟ ರಾಜಕೀಯ ಒದ್ದು ಎಳ್ಕೊಂಡ್ ಹೋಗ್ರಿ.
ಶಿರ್ಷ,
ಏನ್ ಆಟ ಹಚ್ಚ ನೀವು ಆಟ?
ಚಂದ್ರಿ ನೋಡ,
ಅಲ್ಲೊಂದ್ ಆಟ ಕಡ್ದು ಇಲ್ಲೊಂದ್ ಆಟ ಕಡ್ದು ಇಕ್ಕಿ ಬಂದಾಳಕ್ಕಿ ಸೋಗ್ ಮಾಡ್ಕೊಂತ ಬುಬ್ಳಿ.
ಯಾಕ್ ಸೋಗ ನಿಮ್ಮಪ್ಪನ ಲವ್ ಮಾಡಿ ಕರೆಯತಿಲ್ಲ ಕೇಳ ಮತ್ತ.
ಹಾ ಯಾಕರೆ ಅವನು ಹೋಗವಾಗ.
ಹೋಗಾಗ
ನಾ ನಂಬಲ್ಲ, ನಾ ನಂಬ
ಏಯ್, ಏನ್ ನಿಮ್ ಜಗಳ ನೋಡಕ್ ಬಂದಿವೇನ್ ನಾವು?
ಸರ್ ಸರ್
ಹೇಳ್ರಿ ಮತ್ ಪರಿಹಾರ ಕೊಡ್ರಿ ಈಗ. ಚಂದ್ರಿ ತಡಿ, ನೀನ್ ತಡಿ ಸೂರ್ಯ, ನನಗ್ ಮೋಸ ಆಗೈತಿ, ನನಗೀಗ ಪರಿಹಾರ ಬೇಕು, ಏನ್ ಮಾಡ್ತೀರ್ ಮಾಡ್ರಿ. ಏ ಬಾರಲ್ಲ ಈ ಕಡೆ. ಹತ್ತು ವರ್ಷ ನನ್ ಲವ್ ಮಾಡ್ಕೊಂಡ್ ನಂಗ್ ಮೋಸ ಮಾಡೇನಿ, ಈಗ ನಾ ಏನ್ ಮಾಡ್ಲಿ ಹೇಳ್ರಿ?
ನನ್ನ ಗಂಡಗ್ ನಾ ಬಿಟ್ಕೊಡಲ್ಲ,
ಈಗ ಈಕಿ ಲಗ್ನ ಆಗಿ ಮತ್ತ ಅವ್ರ ಮಗ ಈಗ ನಾ ಏನ್ ಮಾಡ್ಲಿ? ನನ್ ಜೀವನ ಏನ? ಇವ್ ನಂಬ್ಕೊಂಡ ನನ್ ಜೀವನ ಎಲ್ಲ ಹಾಳ್ ಮಾಡ್ಕೊಂಡ.
ನನ್ ಜೀವನ ಏನು? ನೀ ನಿನ್ ಜೀವನ ನೋಡ್ಕೊಂಡ್ರೆ ನಂದು ನಂದು ನಮ್ಮ ಅವನ್ ಜೀವನ ಏನು?
ನನ್ನ ಗಂಡಿಗೆ ನನ್ನ ಉಡ್ಯಾಗ ಹಾಕ ನನ್ನ ಬಿಡು.
ಹಾ ತನ್ನ ಜೀವನ ತಾನ್ ನೋಡ್ಕೊಂತ ಅಪ್ಪುಪ್ನಿ ಹೋಗ್ ಬ್ಯಾರೆದವ್ ಲಗ್ನ ಆಗಲ್ಲ.
ಶಿರ್ಷ
ನಮ್ಮ ಅಪ್ಪಗೆ ಯಾಕೆ ಗಂಟು ಬಿದ್ದಿ?
ಪೈ ಪೈ ನನ್ನ ಗಂಡಿಗೆ ನನ್ನ ಉಡ್ಯಾಗ ಹಾಕ ಬಿಟ್ಟು ಬಿಡುವ
ಬಂದ್ ಜೋಡ ಕುಂತಿಲ್ಲ ನಮಗಾಗಿ.
ಅಳಬೇಡ ಸುಮ್ಕು ಚಂದ್ರಿ.
ನನಗೆ.
ಸೂರ್ಯ ಸೂರ್ಯ ಹೇಳ, ನೀ ನನ್ ಲಗ್ನ ಅಕ್ಕೇನಿಲ್ಲ, ನನ್ ಜೀವನ ಹಾಳಾಗೈತಿ, ನನ್ ನೀನ್ ಯಾರು ಲಗ್ನ ಆಗಂಗಿಲ್ಲ, ಮದ್ವಿ ಮಾಡ್ಕೋತೇನಿಲ್ಲ ಹೇಳ.
ಏನ್ ನಾವ್ ಮಾಡ್ಕೊತೀರಿ ಮದ್ವಿ? ಏ ಮದ್ವಿ
ಕೈ ನೀನ್ ನಾವು ಮದುವೆ ಆಯ್ತೆ ಮೊದ್ಲೇನು?
ಯೋ ನೋಡಿವ ನೋಡು, ಅಕ್ಕಿ ಪರವಾಗಿ ಬಂದ್ರೆ ಹೆಂಗ್ ಮಾತಾಡ್ತಾನ ಇವ.
ರೀ ರೀ
ಲೇ ಹಿಡ್ದೆ ನನ್ ಮಕ್ಕೊಂದಿದ್ದೇನ್ಲೇ ಬಡ್ಡಿ ಮಗನೇ.
ಆಗಳ ಏನಂದೆ ಮಗನ, ವಾದ್ ಒಳಗ್ ಹಾಕ್ದತ್ತಳಿ ಹದಿನೈದು ವರ್ಷ ಹೊರ ಬರ್ಲಿ. ಈಗ ಈಗ ಆಕಿ ಲಗ್ನ ಆಗಿ ಸೀದಾ ಏನು ಹೇಳ್ಬೇಡ ಕತ್ತಿ.
ಸರ ನೀವ ನೋಡ್ರಿ ನನ್ ಕಷ್ಟ ಅರ್ಥ ಮಾಡ್ಕೊಂಡಾರ, ನಿಮ್ಮಿಬ್ರ ಹೆಂಡ್ರಿಗೂ ಪುಣ್ಯ ಬರ್ಲಿ.
ಆ ಸರ, ಯಾರ್ ಪರ ಮಾತಾಡತ್ತೀರಿ ನೀವ?
ಮಗನ ನಾನಿದ್ರೆ ಹಾರಾಡ್ತಿ, ನಿಮ್ಮ ಅಪ್ಪ ಬಿಟ್ಟು ಮಗನ ನಿನಗೆ ಒಳಗ್ ಹಾಕ್ತೀನಿ, ತಲೆಯಾಗಿಟ್ಟೋ ಇದು.
ಕೈ ಕಾಲ್ ಕಟ್ಟಿ ಬಿಸಿನೀರ್ದಾಗ ತೊಳಿತೀನಿ. ಪೊಲೀಸ್ ಅಂದ್ರೆ ಏನ್ ತಿಳಿದಲ್ಲೇ ಮಗನೇ?
ನಾಲ್ಕು ಏನ್ ಓದಿಲ್ಲ ಮಗನ, ಎಟ್ ಹಾರಾಡ್ತಲೆ. ಏ ಎಳಿ ಎಳೆ ಅವನಿಗೆ,
ಸರ್
ಹೋಗ್ರಿ ಈ ಕಡೆ ಅವ್ನ್
ಯಾವ
ಎಳೆ ಅವನಿಗೆ ಬಿಡ್ಬೇಡ.
ಸರ್ ಸರ್ ನನ್ನ ಮಗ ಸರ್ ಸರ್ ಸರ್
ಸರ್ ಬಿಡ್ರಿ
ತೊಂಬ ಅವನಿ ಮಗನಿಗೆ ಏರೋಪ್ಲೇನ್ ಹತ್ಸಮ್ ಇವತ್ತು ಒಯ್ದು.
ಸಾಬ್ರ ಕೈ ಬಿಡ್ರಿ ಸಾಬ್ರ.
ಸರ್ ಬಿಡ್ರಿ ಸರ್ ಅವನಿಗೆ.
ಯಪ್ಪ ನನ್ನ ಮಗ ಈಗ ರೀ ನೀವು ಈಗ ರೀ
ಶಿರ್ಷಾಗ ಸರ್ ಬಿಡ್ರಿ ಸರ್ ಶಿರ್ಷಾಗ.
ನಿನಕಿತ ನಿನ್ ಮಗನ ಹೆಚ್ಚ ಹಾರಾಡ್ಲತ್ತಾನ ಇಲ್ಲಿ.
ನಾನು
ಏ ಗಪ್ ಕೂರ್ಲಿ, ಯಾಕೆ ಹೇಳ್ತಾರ ಮುಂದೆ?
ನನ್ನ ಮಗನಿಗೆ ಬಿಡ್ರಿ. ನೀವು ಈಗ ಏನ್ ಮಾಡ್ತೀರ
ಯಾವ
ತಗೊಂಡ್ ಹೋಗ್ರಿ ಅವ್ನು, ತಗೊಂಡ್ ಹೋಗ್ರಿ ಅವ್ನ್ ಮೊದಲ,
ನನ್ನ ಮಗನಿಗೆ ಬಿಡ್ರಿ ಯಪ್ಪ, ನನ್ನ ಮಗನಿಗೆ ಬಿಡ್ರಿ.
ಸರ ಕೈ ಬಿಡ್ರಿ ಸರ.
ಹಾ, ನೀವು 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 ಏನ್ ಹತ್ತೀರಿ ನಾವು ಕೇಳ್ತೀವಿ.
ಯಾವ
ಸರ್ ಒಂದೆರಡು ಓದಿರಿ ಬಾ ಮಾತಾಡ್ತಾನ ಅಂದ್ರು.
ಇಲ್ಲ ಇಲ್ಲ, ಏನು ಅನ್ನಲ್ಲ, ಏನು
ತಗೊಂಡ್ ಹೋಗ್ರಿ ಮೊದಲ,
ಏ ನಮ್ಮಿಂದ
ಅನ್ನಲ್ಲ, ನನ್ನ ಮಗ ಏನು ಅನ್ನಲ್ಲ.
ಸರ್ ಲಾಠಿ ಕೊಡ್ರಿ ನೀವು.
ಏ ಏ ಯಪ್ಪ ಬ್ಯಾಡ ಬೇಡ
ಏ ಬ್ಯಾಡ್ರಿ
ಸರ ಹ್ಯಾಂಗನು ಬಡ್ಗಿ ಆದ್ರಿ ಖಾರ ಹಚ್ಚಿಟ್ರ ಅಲ್ಲೇ ಒಡ್ದಾಡ್ಬೇಕ್ ಮಗ.
ಸರ್, ಸರ್ ಬೇಡ
ನಮ್ ಮುಂದೆ ತಲಿ ಆಡಾಡ್ತಾನ ಮಗ.
ಸರ್, ನೀವು ಹೇಳಿದ್ ಕೇಳ್ತೀವಿ ಸರ್, ನೀವು ಹೇಳಿದ್ ಕೇಳ್ತೇವ್ರಿ.
ಬಿಡ್ರಿ ನೀವು.
ನೀವ್ ಹೇಳಿದ ಕೇಳ್ತಾರ್ರಿ ನಮ್ಮವ್ವ.
ನನ್ನ ಮಗನಿಗೆ ಏನು ಮಾಡ್ಬೇಡ್ರಿ, ನನ್ನ ಮಗನಿಗೆ ಏನು ಮಾಡ್ಬೇಡ್ರಿ,
ಸರ್
ಸರ್ ಸರ್ ಸರ್ ಬಿಡ್ರಿ ಸರ್, ನೀವು
ನೀವು ಹೇಳಿದ್ದೆ ಕೇಳ್ತೀವ್ರಿ.
ಹೇಳಿದ್ರೆ
ಹೇಳ.
ಹಾ
ಹಾ ಸರ್
ಕೇಳ್ತಿರಿಲ್ಲ ಈಗ?
ಹಾ ಕೇಳ್ತೀವಿ ಸರ್.
ಬಿಡ್ರಿ.
ಲಗ್ನ ಮಾಡ್ಸಂತ ಹೇಳ್ರಿ.
ಏ ಗಪ್ ಕುಂದ್ರಲ್ಲೇ ಬಾಯಿ ಕಡಿಕ ಬಾ.
ಕೇಳ್ತೇನೆ.
ಸರ್ ಬಿಡ್ರಿ ಸರ್, ನಮ್ಮ ಮಗನಿಗೆ ಬಿಡ್ರಿ, ಗಪ್ ಕುಂದ್ರ ನೀ ಮಾತಾಡಬೇಡ ಸರ್. ನೀವು ಹೇಳ್ದಂಗೆ ಕೇಳ್ತೀವ್ರಿ ನಾವು. ಹ್ಮ್
ಸೀದಾ ತಾಳಿ ಕಟ್ಟು, ಏನು ಮಾತಾಡ್ಬೇಡ.
ಸರ್ ನಾ ಆಮ್ಯಾಗ ಕಟ್ತೀವಿ ಹೋರಿ ಸರ್ ನೀವು.
ಏ ಕಟ್ಟು.
ಆಮೇಲೆಲ್ಲ
ಈ ಕಟ್ಟಿಲಿ ಮತ್ತ ಹೋಗೋಣ, ಅಲ್ಲಿ ರೋಡಿ ಬಂದ್ ಜಗಳ ಮಾಡ್ತೀರ ಮತ್ತ.
ಸರ್ ಆಮ್ಯಾಗ ಕಟ್ತೀವಿ ಹೋರಿ.
ಸರ್ ಇದು ಏನ್ರಿ ನ್ಯಾಯ ಸರ್ ಇದು ನಿಮ್ದು?
ಇಲ್ಲ ಸರ್.
ಏ ನೀ ಗಪ್ ಬಾಯಿ ಮುಚ್ಕೋ.
ತಡಿ, ಈಗ ಹತ್ತು ವರ್ಷ ಮಾಡ ಮುಂದ್ ನಿಮ್ಮಪ್ಪ ನ್ಯಾಯ ಐತೇನೋ?
ಏ
ನೀ ಬಾಲೆ ಇಲ್ಲಿ.
ರೀ ರೀ, ಏನು ಮಾಡಲ್ರಿ ಸರ, ಏನು ಮಾಡಲ್, ಸುಮ್ಮನೆ ನಿಂದಿರ್ತಾನ.
ನೋಡ್ರಿ ಸರ.
ಹಾ ಚಿರ್ಸು ಯಪ್ಪ, ಬಿಡು ಹೋಲಿ, ಬಿಡು ಹೋಲಿ. ನಮಗ ಈಗ ನಿಮ್ಮ ಅಪ್ಪ ಇಲ್ಲ ಅಂತ ತಿಳ್ಕೊಳಮು, ನನಗ್ ಗಂಡ ಇಲ್ಲ ಅಂತ ತಿಳ್ಕೊಳಮು, ಸಾಕು. ಲಗ್ನ ಆಗಿ ಹೋಗಲಾಕ
ಚಂದ್ರಿ ಹಂಗ ಅನ್ಬೇಡ, ಚಂದ್ರಿ ಅನ್ಬೇಡ ಹಂಗ.
ಏ ಸೂರ್ಯ ನಿಂದ್ರ.
ನನ್ನ ಕಡೆ ಬರಬೇಡ, ನನ್ನ ಕಡೆ ಹೊಟ್ಟೆ ಬರಬೇಡ, ನನಗ ಮಾರಿ ತೋರಿಸ್ಬೇಡ.
ಏ ಅವ್ರದ್ ಏನ್ ರಾಗ ಕೇಳ್ತೀರಿ, ಮೊದಲ್ ತಾಳಿ ಕಟ್ಟಸ್ರಿ.
ಹ್ಮ್
ನೀವ್ ಮೊದಲ್ ತಾಳಿ ಕಟ್ರಿ,
ಮತ್ರಿ ಸರ್ ಇನ್ನೊಂದ, ಅಕ್ಕಿ ನನ್ ಜೋಡಿ ಇನ್ ಯಾವತ್ತೂ ಜಗಳ ಆಡಂಗಿಲ್ರಿ, ಅಕ್ಕಿ ಪಾಡಿಗೆ ಹಾಕಿರ್ಬೇಕ್ರಿ
ಬರ ಬರಲ್ರಿ, ನಾ ಹೊಟ್ಟೆ ಜಗಳಕ್ ಬರಲ್ಲ.
ಮುಂದ್ ನಾವ್ ನೋಡ್ಕೋತೀವಿ.
ಶಿರ್ಷ ಯಾಕು
ಏ ಯಾಕಲ್ಲ ಏನಿತ್ತು?
ಯಪ್ಪ, ನಾ ಮದ್ವಿ ಮಾಡ್ಕೋಬೇಕಂತ ಹುಡುಗಿನ ನೀ ಮಾಡ್ಕೊಳತ್ತಿಲ್ಲೋ ಮಾರ್ಯ.
ಹಾ ಏ ಏ
ಸರ, ನನಗೆ ಕಷ್ಟ ತಿಳ್ಕೊಳಕ್ ಆಗಲ್ರಿ ಸರ. ಒಳಗ ಹಾಕ್ರಿ ನನ್ನ ಸರ.
ಶಿರ್ಷ ಲೇ, ಏ ನಿನ್ನ ಮ್ಯಾಗ
ಆ ಅಲ್ಯವ್ವ, ನಾನು
ಸರ್. ಏ ಅದೆಲ್ಲ ಬಿಡ್ರಿ, ತಗೋ ನೀ ಮಲ್ ತಾಳಿ ಕಟ್ನಂಗ.
ಬಿಡು ರೀ. ರೀ ತಾಳಿ ಕಟ್ತೀರಿ ನೀವು, ಲಗ್ನ ಆತಿರಿ ನೀವು, ಲಗ್ನ ಆದ್ರಿ ಬೇಡ ನೀವು, ನಮ್ಮ
ಹಾ ಇಲ್ಲ ಕಟ್ಟವು ಚಂದ್ರಿ.
ಸೂರ್ಯ
ಬೇಡ, ನೀವು ಬ್ಯಾಡ್ರಿ,
ಏ ಪೊಲೀಸರು ಇದ್ರೆ ಇಬ್ಬಿಬ್ರಿ ಮತ್ತ.
ಬ್ಯಾಡ್ರಿ ನೀವು, ನನ್ನ ಮನಿ ಒಳಗ ಅಷ್ಟು ಇಲ್ಲ
ಆಯ್ತಾಯ್ತ್ರಿ
ತಾಳಿ ಕಟ್ಟಸ್ರಿ ನೀ ಮೊದಲ
ಓ ತಾಳಿ ಕಟ್, ತಾಳಿ ಕಟ್,
ಏ ನೀನ್ ನಿಂದ್ರಿ.
ರೀ. ರೀ
ಕಟ್ರಿ ತಾಳಿ
ಕಟ್ ತಾಳಿ ಕಟ್ಟು.
ರೀ ರೀ
ಸರ. ಇದ್ ಏನ್ ಏನ್ ಕಟ್ಲಿರಿ? ಎದ್ರಲ್ಲೇ ಕಟ್ಲಿರಿ?
ತಾಳಿ.
ತಾಳಿ.
ಹ್ಮ್
ಹೇ ನೀ ಯಾಕ್ ಚಿಂತೆ ಮಾಡ್ತಿ?
ತಗೊಂಬಂದಿ ನಿಜ
ಹೋಯ್ತು ನನ್ ಜೀವನ ಎಲ್ಲ ಹೋಯ್ತು ಹೋಯ್ತು ಹೋಯ್ತು.
ಮೊದಲ ಏನ್ ಮೋತಿ ನೋಡ್ತಿ, ತಾಳಿ ಕಟ್ಟು.
ರೀ ತಾಳಿ ಕಟ್ಟಬೇಡ್ರಿ, ನಾ ಹೇಳ್ತೀನಿ. ನನ್ನ ಆಸ್ತಿ ಒಳಗ ಏನು ನಿಮಗ್ ಪಾಲ ಇಲ್ಲ, ನನ್ನ ಮನಿ ಒಳಗ ಹೊಟ್ಟೆ ನಿಮಗ್ ಏನು ಪಾಲ ಕೊಡಲ್ಲ. ನನ್ನ ಮಗನಿಗೆ ತಗೊಂಡು ನಾ ಕಡ್ಯಾಕಿರ್ತೀನ, ನೀವು ಹೋರಿ ಆ ಕಡೆ, ನಾ
ಏ
ನಮ್ಮ ಮನ್ಯಾಗ ಹೆಜ್ಜೆ ಇಡಿಸ್ಕೊಡುದಿಲ್ಲಪ್ಪ ನಿನಗ.
ಹೋಗ್ತೀನಿ. ಹಾ ಹೇಳು ಶಿರಸು, ಹೇಳು ನನ್ನ
ಏ ನಾ ಎಲ್ಲಿಗೆ ಹೋಗು?
ಏ ನಿಮ್ಮ ಆಸ್ತಿ ಒಳಗ್ ಯಾರ್ ಪಾಲ್ ಕೇಳ್ತಾರ?
ಮಗನಿಗೆ.
ನೀ ಮೊದಲ್ ತಾಳಿ ಕಟ್ಟು,
ನೀನ ಅವ್ರದೆಲ್ಲಾ ಆಸ್ತಿ ನಿನ್ ಹೆಸರ್ಲೆ ಬರ್ಸ್ಕೊಂಡಿಯಲ್ಲ, ಎಲ್ಲಾ ಆಸ್ತಿ ನಿನ್ ಹೆಸರ್ಲೆ ಐತಿ, ಅವ್ರ ಹೆಸರ್ಲೆ ಏನೂ ಇಲ್ಲ.
ಹ್ಮ್
ತಗೋ ನೀ ತಾಳಿ ಕಟ್ಟ ಆರಾಮಾಗಿ, ಅವ್ರ ಗೊತ್ತಿಲ್ಲ ತಗೋ.
ಚಂದ್ರಿ
ಕಟ್ ಕಟ್.
ನೀ ಕಟ್ಟು
ಏ ಕಟ್ ಮೊದಲ
ತಾಳಿ ಕಟ್ಟು.
ರೀ, ನಾನ್ ನೋಡಲ್ರಿ,
ಆ ಕಡೆ ಏನ್
ಯವ್ವ
ನಾನ್ ನೋಡಲ್ಲ
ನೋಡೋದು, ತಾಳಿ.
ಯವ್ವ, ನಾ ಹೋಗುಂಬ ಯವ್ವ, ನಾ ಹೋಗುಂಬ.
ರೀ.
ಕಟ್ಟಿ ಮಗ.
ಈ ಕಣ್ಣಿಂದ ನೋಡಕ್ ಆಗುದಿಲ್ಲ.
ಚಂದ್ರಿ
ಬಾ ಯವ್ವ.
ಚಂದ್ರಿ
ಕಟ್ ಅಲ್ಲೇ, ಅಲ್ಲೇನ್ ಮೋತಿ ನೋಡ್ತಿ? ಕಟ್ಟು
ಆಕಿ ಹೊಳೆ ಬರ್ಲಿ ಸಾ, ಒಳಗ್ ಹೋದಾಕಿ
ಕರ್ತೀನಿ ಸರ, ಕರ್ತೀನಿ
ಈಕಿಗಾರ ಚಂದ ನೋಡ್ಕೋ.
ಕಟ್ಟು ಕಟ್ಟಲ್ಲಿ.
ಕರ್ತೀನಿ ಸರ, ಕರ್ತೀನಿ ಸರ. ನಡ್ರಿ ಮತ್ತೆ ಹೋರಿ.
ಮಗನ ಆಕಿ ಏನ್ರ ಒಂದೇ ಆಯ್ತತ್ತಳಿ ವಾದ್ ಏರ್ಪ್ಲೇನ್ ಹತ್ತಿಸ್ತೀನಿ ನಿನಗ.
ಏ ಸರ್ ಏನಾಗಲ್ಲ ತೋರಿ, ಹೋರಿ ನೀವು.
Thanks ರೀ ಸರ್. ಹಾ ಸರ, ಬಾಳ thanks ರೀ, ನಿಮ್ಮಿಂದ ಬಾಳ ಉಪಕಾರ ಆತ್ರಿ ನನಗ. ನಿಮ್ ಋಣ ನಾ ಯಾವತ್ತೂ ಮರೆಯಂಗಿಲ್ರಿ. ಮತ್ತ ನಿಮ್ಮಿಬ್ಬರ ಹೆಂಡತಿಗೂನು ಪುಣ್ಯ ಬರಲ್ರಿ. Thanks ರೀ ಸರ್.
ಇವ ಇಬ್ರಿಗೆ ಮಾಡ್ಕೊಂಡ ಅಂತೇಳಿ ನಾವು ಇಬ್ರಿಗೆ ಮಾಡ್ಕೋಬೇಕೇನು?
ಏ ಹಂಗೇನಿಲ್ರಿ ಸರ, ತಪ್ಪಾತ್ರಿ ಸರ್, thanks ರೀ. ಕಾಲು ಬೀಳ ಮುದೇವಿ. Thanks ರೀ, thanks ರೀ. ಹೋಗಿ ಬರ್ತೀರಿ ಸರ್?
ಹ
ಹಾ ಬಾ.
ಚಂದಾಗಿ ನೋಡ್ಕೋ ಇಬ್ರಿಗೆ.
ಹಾ ಸರ್.
ಇಬ್ರೊಳ ಒಬ್ರದೇ ಜಗಳ ಬತ್ತ, ನಿನಗೆ ಒದ್ದೊಳಗ ಹಾಕ್ತೀನಿ ಮಗನ.